ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನೋಡ್ರಿ, ಇವತ್ತು ನಾನು ನಿಮ್ಮೆಲ್ಲರ ಜೊತೆನೂ ಒಂದು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ನಾವು ಬಂದೀವಿ ವಿ ಟೂಕ. ಮತ್ತು ಇದು ಫಸ್ಟ್ ಟೈಮ್ ನಾ ಇಲ್ಲಿ ವಿ ಟೂಕ್ ಬಂದಿದ್ದು. ನಾನು, ನಮ್ಮ ಜ್ಯೋತಿ, ಆಮೇಲೆ ವೇದ, ಸೊ ಮೂರು ಜನ ಬಂದೀವಿ. ಈಗ ನೆಕ್ಸ್ಟ್ ಸ್ವಲ್ಪ ಹೊತ್ತಾಗನ ನಮ್ಮ ಮನೆಯವರು ಆಮೇಲೆ ಜ್ಯೋತಿಯವ್ರ ಮನೆಯವರು ಇಬ್ಬರು ಬರೋರು ಅದಾರ. ಆ, ನಾವು ಟ್ರಿಪ್ಪಿಗೆ ಹೊಂಟೀವಿ ನೋಡ್ರಿ, ಹಾಗಾಗಿ ಶಾಪಿಂಗ್ ಮಾಡಕ್ಕಂತೇಳಿ ಬಂದೀವಿ. ಎಲ್ಲಿಗೆ ಹೊಂಟೀವಿ ಟ್ರಿಪ್ಪಿಗೆ ಅಂತೇಳಿ ನಾನು ಎಲ್ಲನೂ ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಯಾರ್ಯಾರು ಹೊಂಟೀವಿ ಮತ್ತು ಎಲ್ಲಿಗೆ ಹೊಂಟೀವಿ ಅನ್ನೋದನ್ನು ಎಲ್ಲನೂ ಶೇರ್ ಮಾಡ್ಕೋತೀನಿ ಅಂತ. ಆ, ಇವತ್ತೊಂದು ಸಣ್ಣದು ಮಿನಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ, ನಾವು V two ಒಳಗೆ ಒಂದಿಷ್ಟು ಡಿಸ್ಕೌಂಟು ನಡ್ದಾವ ಅಂತ ಹೇಳಿ ಕೇಳಿದ್ದೆ. ಹಾಗಾಗಿ ಕಲೆಕ್ಷನ್ಸು ಭಾರಿ ಭಾರಿ ಅದಾವ ನೋಡ್ರಿ. ಫಸ್ಟ್ ಟೈಮ್ ಹೋಗಿನ ಖರೆ ಕಲೆಕ್ಷನ್ಸ್ ಎಲ್ಲ ಭಾಳ ಇಷ್ಟ ಆಯ್ತು ನನಗೆ. ಹಾಗಾಗಿ ನೋಡಾಕತ್ತೀವಿ ಏನು ತೊಗೋಬೇಕು ಅಂಥೇಳಿ. ನಾವು ಇಷ್ಟೊತ್ತು ಎಲ್ಲ ಶಾಸ್ತ್ರಿ ಮಾರ್ಕೆಟ್ಗದು ಹೋಗಿ ಬಂದ್ವಿ. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ನನಗೆ ವಿಡಿಯೋ ಮಾಡೋದು ನೆನಪೇ ಆಗಿರಲಿಲ್ಲ ಗಡಬಡಿ ಒಳಗೆ. ಹಾಗಾಗಿ ಅಲ್ಲಿಗೆ ಹೋಗಿ ಆಮೇಲೆ ವಿಶಾಲ್ಗೆ ಹೋಗಿದ್ವಿ. ವಿಶಾಲ್ ಮಾರ್ಟಿಗೆ ಹೋಗಿ, ನಾ ಜಾಸ್ತಿ ಯಾವಾಗ ಹೋದ್ರೂ ವಿಶಾಲ್ ಮಾರ್ಟಿಗೆ ಹೋಗಿರ್ತೀವಿ, ಅಲ್ಲಿನೂ ಚಲೋ ಇರ್ತಾವೆ ಕಲೆಕ್ಷನ್ಸ್ ಅಂಥೇಳಿ. ಅಲ್ಲಿ ಒಂದು ಎರಡು ಮೂರು ಟಿ ಶರ್ಟ್ ಅದು ತೊಗೊಂಡ್ವಿ. ಜ್ಯೋತಿ ಆಮೇಲೆ ನಾನು ವೇದ ಮೂರು ಜನ ತೊಗೊಂಡ್ವಿ. ಅಲ್ಲಾಗನ ನೆಕ್ಸ್ಟ್ ವೀಟೊಳಗೂ ಚಲೋ ಬಂದಿರ್ತಾವ ಅಂದ್ಲು ಜ್ಯೋತಿ. ಹಾಗಾಗಿ ಇಲ್ಲಿ ನೋಡ್ಬೇಕಂತ ಹೇಳಿ ಬಂದೀವಿ. ಕಲೆಕ್ಷನ್ಸ್ ಅಂತೂ ಚಲೋ ಇದ್ದು ನೋಡ್ರಿ. ಆಮೇಲೆ ರೇಟ್ನು ರೀಸನೇಬಲ್ ಅಂತ ಹೇಳ್ಬೋದು. ಎಲ್ಲನೂ ಚಲೋ ಚಲೋ ಕಲೆಕ್ಷನ್ಸೇ ಇದ್ದು. ಇಲ್ಲಿ ಒಂದು ಎರಡು ಮೂರು ಟಾಪ್ ತೊಗೊಂಡ್ವಿ ನಾವು. ಆ್ಯಕ್ಚುಲಿ ನಾವು ಬರೋದೇ ಲೇಟಾಗಿ ಬಂದಿದ್ವಿ, ಎಂಟೂವರೆ ಅದು ಆಗಿತ್ತು ನೋಡ್ರಿ ಟೈಮ್. ಅಷ್ಟೊತ್ತಿಗೆ ಇದು ಕ್ಲೋಸ್ ಆಗಕ್ಕೆ ಬಂದಿತ್ತು. ಹಾಗಾಗಿ ಅವರು ಅಲ್ಲಿ ಮೈಕ್ ಒಳಗೆ ಹೇಳೇ ಹೇಳಾಕತ್ತಿದ್ರು ನಮ್ಗೆ, ಟೈಮ್ ಮುಗ್ದೈತಿ, ಜಲ್ದಿ ಜಲ್ದಿ ತಗೋರಿ ಅಂತ ಹೇಳಿ. ಅದಕ್ಕಂತೇಳಿ ಗಡ್ಬಡ್ ಗಡ್ಬಡ್ಲೆ ನಾವು ಶಾಪಿಂಗ್ ಮಾಡ್ಕೊಂಡ್ವಿ. ಇಲ್ಲಿ ಒಂದೆರಡು ಟಾಪ್ಸ್ ಅದು ತೊಗೊಂಡಿವಿ ನೋಡ್ರಿ. ಚಲೋ ಅನಿಸಿದ್ದು ನಮ್ಗೆ. Rate ninety nine, one fifty ಈ ಥರ ಅದಾವ. ಸೈಜ್ ಮೇಲೂ ರೇಟ್ನು ಅದಾವ ನೋಡ್ರಿ. ಮತ್ತು ಕ್ರಾಪ್ ಟಾಪ್ ಅದು ಮಸ್ತ್ ಅದಾವ ಇಲ್ಲಿ ಕಲೆಕ್ಷನ್ಸ್ ಎಲ್ಲ. ನೀವು ಇಲ್ಲಿ ಯಾರಾದರೂ ತೊಗೊಂಡು ಹೋಗಿರ್ಲಿಲ್ಲ ಅಂದ್ರೆ ಬಂದು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿರಿ, ಮಸ್ತ್ ಅದಾವ ಕಲೆಕ್ಷನ್ಸ್ ಎಲ್ಲ. ಸಣ್ಣ ಮಕ್ಕಳದು ಭಾರಿ ಭಾರಿ ಅದಾವ. ಬಟ್ ವಿಶಾಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸೋದು ನಮ್ಗೆ. ವಿಶಾಲ್ ಒಳಗೆ ಕಡಿಮೆ ರೇಟ್ ಅದಾವ ರೀ. ನಾ ಆ್ಯಕ್ಚುಲಿ ವಿಶಾಲ್ ಒಳಗೆ ಈಗ ಬರುವಾಗ ಒಂದು ಎರಡು ಮೂರು ಜೊತೆ ನಮ್ಮ ಪಾಪಗೆ ತೊಗೊಂಬಂದೀನಿ. ನಾವು ಟ್ರಿಪ್ಪಿಗೆ ಹೊಂಟಿವಲ್ಲ, ಅದ್ರ ಸಲುವಾಗಿ ಅವ್ನಿಗೆ ಬೇಕಂತೇಳಿ ಒಂದು ಎರಡು ಮೂರು ಜೊತೆ ತೊಗೊಂಡ್ವಿ. ಇಲ್ಲಿ V two ಒಳಗೇನು ತೊಗೊಲಿಲ್ಲ ನನ್ನ ಮಗನಿಗೆ ಅದು. ಜ್ಯೋತಿನೂ ಏನು ವಿರಾಜಿಗೆ ತೊಗೊಳಿಲ್ಲ ರೀ, ಆಕಿನೂ ಅಲ್ಲೇ ವಿ ವಿಶಾಲ್ ಒಳಗೆ ತೊಗೊಂಡ್ಲಕ್ಕಿನೂ ಎರಡು ಮೂರು ಜೊತೆ. ಇಲ್ಲೇನು ಕಾಸ್ಟ್ಲಿ ಅನ್ಸಿದ್ದು, ಹಂಗಾಗಿ ನಾವೇನು ಇಲ್ಲಿ ತೊಗೊಳಿಲ್ಲ ಅವರಿಬ್ಬರಿಗೂ. ಸೊ ಯಾವ್ದು ತೊಗೊಂಡಿವಿ ಅಂಥೇಳಿ ನಾವು ಟ್ರಿಪ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊತೀನಿಲ್ಲ, ಅದ್ರಾಗ ನಿಮ್ಗೆ ತೋರಿಸ್ತೀನಂತ. ನೋಡೋಣ್ರಿ, ಮನೆಗೆ ಹೋಗಾನ ನಾ ಶೇರ್ ಮಾಡ್ಕೊಳ್ಳೋದಾದ್ರೆ ಏನೇನು ಶಾಪಿಂಗ್ ಮಾಡ್ಕೊಂಡೀನಿ ಅಂಥೇಳಿ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ತೀನಿ. ಯಾಕಂದ್ರೆ ಇಲ್ಲೇ ಭಾಳ ಲೇಟ್ ಆಗೈತಿ, ಹಾಗಾಗಿ ಹೋಗೋಣ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ. ಸೊ ಇಲ್ಲಿ ಎಷ್ಟು ಆಗ್ತದಲ್ಲ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
Within a few minutes.
I request your customers for shopping at V two. Have a good night. Shubh Ratri. Dear customers, we are scheduled to close the store within a few minutes.
ನಮಗೆ ಮಾಡತ್ತಾರವ್ರು.
I request your customers to expedite.
ಈಗ ನಮ್ಮದು ಶಾಪಿಂಗ್ ಎಲ್ಲ ಮುಗಿಸಿ ಹೊರಗಡೆ ಬಂದೀವಿ ನೋಡ್ರಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಆಮೇಲೆ ನಮ್ಮ ಮೈದ್ನ ಇಬ್ಬರು ಬಂದಿದ್ರು. ಆ್ಯಕ್ಚುಲಿ ನಾವು ಲೇಟಾಗಿ ಹೋಗಿದ್ವಿ ವಿಟುಕ, ಹಾಗಾಗಿ ಕ್ಲೋಸ್ ಆಗಕ್ಕೆ ಬಂದಿತ್ತದು. ಸೊ ಜಲ್ದಿ ಜಲ್ದಿನೇ ಎಷ್ಟಾಗ್ತದಲ್ಲ ಅಷ್ಟು ಶಾಪಿಂಗ್ ಮುಗಿಸಿ ಈಗ ಹೊರಗಡೆ ಬಂದ್ವಿ. ಇಲ್ಲಿ ಬರಾನ ಹೊರಗಡೆ ಎಲ್ಲಾದರೂ ಊಟ ಮಾಡೇ ಹೋಗ್ಬೇಕು ಹೊರಗಡೆ ಅಂತ ಡಿಸ್ಕಸ್ ಮಾಡಾಕತ್ತಿದ್ವಿ. ಸೊ ಫೈನಲಿ ಎಲ್ಲರೂ ಡಿಸ್ಕಸ್ ಮಾಡಿ ನಿಯಾಜ್ಗೆ ಹೋಗ್ಬೇಕಂತ ಫಿಕ್ಸ್ ಆಯ್ತು ನೋಡ್ರಿ. ಅಂದ್ರೆ ಗೋಲ್ಗುಮಟ್ ಎದುರುಗಡೆನೇ ನಿಯಾಜ್ ಅಂತ ಆಗೈತಿ ಇವಾಗ ಹೊಸದಾಗಿ. ಆ್ಯಕ್ಚುಲಿ ನಾವು ಯಾವಾಗೂ ಹೋದ್ರೆ ನಾನ್ ವೆಜ್ ಅದು ತಿನ್ನೋದಿದ್ರೆ ಗೋಲ್ಗುಮಟ್ ಮುಂದ್ಗಡೆ ಕಾಸ್ವಾ ಹಿಲ್ಸ್ ಅಂತ ಐತಿ, ಸೊ ಅಲ್ಲಿಗೆ ಹೋಗ್ತಿದ್ವಿ. ಇದು ಫಸ್ಟ್ ಟೈಮ್ ಇಲ್ಲಿ ನಿಯಾಜ್ ಆಗೈತಿ, ಅಲ್ಲೊಂದು ಟೇಸ್ಟ್ ನೋಡೋಣ ಅಂತ ಹೇಳಿ. ಬಿರಿಯಾನಿ ಅದು ಫೇಮಸ್ ಇಲ್ಲಿ ನಿಯಾಜ್ದು. ಬೆಳಗಾಂ ನಿಯಾಜುನು ಭಾಳ ಫೇಮಸ್ ನೋಡ್ರಿ. ಬೆಳಗಾವ್ಗೆ ಹೋದಾಗೂ ನಾವಲ್ಲಿ ಯಾವಾಗೂ ತಿಂದೇ ಬರ್ತೀವಿ. ಸೊ ಅಲ್ಲಿ ನಿಯಾಜ್ಗೆ ಇಲ್ಲಿ ಯಾವ ರೀತಿ ಐತಿ ಟೇಸ್ಟ್ ಅಂತ ಹೇಳಿ ಹೋಗ್ಬೇಕಂತ ಹೇಳಿ ಬಂದೀವಿ.
चल तुमचे पप्पा साथ बैठतो.
ನೀನು ಇಳಿತಿ ಕೆಳಗ? ಈಗ ನೋಡ್ರಿ ನಾವು ನಿಯಾಜ್ ಒಳಗಡೆ ಬಂದೀವಿ. ಆ್ಯಕ್ಚುಲಿ ನಾವು ಯಾವಾಗೂ ಕಾಸ್ವಾಕ್ಕೆ ಹೋಗ್ತಿದ್ವಿ. ಈಗ ಫಸ್ಟ್ ಟೈಮ್ ಇಲ್ಲಿ ನಿಯಾಜ್ ಒಳಗೆ ಈಗ ತಾನೇ ರೀಸೆಂಟಾಗಿ ಓಪನ್ ಆಗೈತಿದ್ದು. ಸೊ ಇಲ್ಲಿನೂ ಟೇಸ್ಟ್ ಮಾಡ್ಬೇಕಂತ ಹೇಳಿ ಬಂದೀವಿ. ಈ ಥರ ಎಲ್ಲ ನಿಯಾಜ್ ಒಳಗದು ಬಿರಿಯಾನಿನೇ ಸ್ಪೆಷಲ್ ಇರ್ತದೆ. ಬೆಳಗಾವಿ ಒಳಗೂ ಅಷ್ಟೇ ನೀ ಬಿರಿಯಾನಿ ಸ್ಪೆಷಲ್ ಇರ್ತದೆ. ಸೊ ಇಲ್ಲಿನೂ ಬಿರಿಯಾನಿನೇ ಆರ್ಡ್ರ್ ಮಾಡ್ತೀವಿ ನಾವು. ಆಮೇಲೆ ಅದ್ರಗಿಂತ ಮೊದಲಿಗೆ ಸ್ಟಾರ್ಟರ್ ಏನಾದರೂ ಆರ್ಡ್ರ್ ಮಾಡ್ಬೇಕು, ಇಲ್ಲಿ ಸ್ಪೆಷಲ್ ಏನೈತೆ ಅಂತ ಅವರೂ ಹೇಳಾಕತ್ತಿದ್ರು. ಹಾಗೆ ಅವರು ಮೆನು ಒಳಗೆಲ್ಲ ನೋಡಾಕತ್ತಿದ್ರು ಏನು ತರಿಸ್ಬೇಕಂತ ಹೇಳಿ. ಮತ್ತು ಸಣ್ಣ ಮಕ್ಕಳಿಗೆ ಮೊದಲನೇದಾಗಿ ವಿರಾಜ್ಗೆ ಆಮೇಲೆ ಶ್ರೀನೇಗ ಇಬ್ರಿಗೂ ಒಂದೊಂದು ಮಸಾಲೆ ಪಾಪಡ್ ತೊಗೋತ ನೋಡ್ರಿ. ಸಣ್ಣ ಮಕ್ಕಳಿಗಂತೂ ಈ ಥರ ಹೋಟೆಲ್ ಒಳಗೆ ಬಂದ್ರೆ ಅವ್ರಿಗೆ ಏನು ತಿನ್ನಿಸ್ಬೇಕು ಏನು ಬಿಡಬೇಕು ಅನ್ನೋದೇ ಕನ್ಫ್ಯೂಷನ್ ಆಗ್ತದೆ. ಅವ್ರು ಖಾರ ಇರ್ತದಲ್ಲ ಇಲ್ಲಿ, ಹಾಗಾಗಿ ಅವ್ರೇನು ಸಣ್ಣ ಮಕ್ಳು ತಿನ್ನಂಗೇ ಇಲ್ಲ. ಮತ್ತು ನಮಗೆ ಸ್ಟಾರ್ಟರ್ ಅಂತ ಹೇಳಿ ಚಿಕನ್ ಗುಲ್ದಸ್ತಾ ಅಂತ ನೋಡ್ರಿ. ಇದು ಟ್ವೆಲ್ ಪೀಸಸ್ ಬರ್ತಾವೆ, ಎಲ್ಲ ಮಿಕ್ಸ್ ಇರ್ತಾವೆ ಇದ್ರೊಳಗೆ. ಚಿಕನ್, ಮಟನ್, ಚಿಕನ್ ಲಾಲಿಪಾಪ್ ಈ ಥರ ಎಲ್ಲ ಮಿಕ್ಸ್ ಇರ್ತದೆ. ಮಸ್ತ್ ಇರ್ತದೆ ನೋಡ್ರಿ. ಸ್ಮೋಕಿ ಸ್ಮೋಕಿ ಫ್ಲೇವರ್ ಇರ್ತದೆ. ಸ್ಮೋಕ್ ಹಾಕ್ಯಾರ ನೋಡ್ಬೋದು ನೀವು, ಸ್ಮೋಕಿ ಐತಿ. ಸೊ ಫುಲ್ ಹೊಗ್ಗಿ ಹೊಗ್ಗಿ ಫ್ಲೇವರ್ ಅಂತೂ ಅದೇ ಇರ್ತದೆ, ಮಸ್ತ್ ಇರ್ತದೆ ಟೇಸ್ಟ್. ಸೊ ಎಲ್ಲ ಮಿಕ್ಸ್. ಈಗ ಅದನ್ನು ಸ್ಟಾರ್ಟರ್ ಆರ್ಡರ್ ಮಾಡಿದ್ವಿ. ಇದಾಗನ ಬಿರಿಯಾನಿ ಆರ್ಡರ್ ಮಾಡಿ ಊಟ ಮಾಡ್ತೀವಿ.
ಎಲ್ಲಾರು ಬೇರೆ ಬೇರೆ ಯಾಕೆ
ಇಲ್ಲ ರೈಸ್.
ಬೇರೆ ಬೇರೆ ಬಂದವು.
ಹೌದು, ಅದನ್ನೇ ಬೇರೆ ಬೇರೆ ಹೇಳಿದ್ರು ಅವ್ರು. ಮಟನ್ ಚಿಕನ್ ಎರಡು ಮಿಕ್ಸ್ ಅದು.
ಹ್ಮ್.
ಮಟನ್ ತಗೋದು.
ಬೇಡ.
A few moments later.
ಈಗ ನಮ್ದು ಎಲ್ಲಾರ್ದು ಊಟ ಆಯ್ತು ನೋಡ್ರಿ. ಬಿರಿಯಾನಿ ಆರ್ಡ್ರ್ ಮಾಡಿ ಲಾಸ್ಟಲ್ಲಿ ಬಿರಿಯಾನಿ ತಿಂದ್ವಿ ಎಲ್ಲರೂ. ಅದನ್ನು ವಿಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ. ಬಿರಿಯಾನಿ ಟೇಸ್ಟ್ ಅಂತೂ ಮಸ್ತ್ ಇತ್ತು. ಹಾಗಾಗಿ ಊಟದ ಗದ್ದಲ ಒಳಗೆ ನಾವು ವಿಡಿಯೋ ಮಾಡ್ಕೊಳ್ಳೋದೆ ನೆನಪು ಹಾರದ್ವಿ. ಸೊ ಎಲ್ಲ ಊಟ ಎಂಜಾಯ್ ಮಾಡಿದ್ವಿ, ಬಿರಿಯಾನಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇವಾಗ ಸಣ್ಣ ಹುಡುಗರದೇ ಪ್ರಾಬ್ಲಮ್ ನೋಡ್ರಿ, ಎಲ್ಲರೂ ಊಟಕ್ಕೆ ಹೋದ್ರೆ. ಹಾಗಾಗಿ ನಾವು ಹೋಟೆಲ್ಗೆ ಅದು ಹೋದ್ರೆ ಅವರಿಗೆ ಸಣ್ಣ ಮಕ್ಕಳಿಗೆ ಕಿಚಡಿನೇ ಆರ್ಡ್ರ್ ಮಾಡ್ತೀವಿ. ಸೊ ಇಬ್ಬರಿಗೂ ಕಿಚಡಿ ಆರ್ಡ್ರ್ ಮಾಡಿದ್ವಿ, ಶ್ರೀನೇಗ ಆಮೇಲೆ ವಿರಾಜ್ಗ. ಸೊ ಈಗ ಶ್ರೀ ವಿರಾಜ್ಗ ಊಟ ಮಾಡ್ಸತ್ತಾಳ ಜ್ಯೋತಿ. ನಮ್ಮ ಪಾಪು ಅಂತೂ ತಿನ್ನಂದ್ರೆ ತಿನ್ನಲ್ಲೇ ಆಗಿದ್ದ ನೋಡ್ರಿ. ಹಾಗಾಗಿ ಅವನಿಗೆ ಮನೆಗೆ ಹೋಗಿ ತಿನ್ನಿಸ್ಬೇಕಂತೇಳಿ ಸುಮ್ಮನೆ ಅದೇ. ಸೊ ಫೈನಲ್ ಎಲ್ಲರದು ಊಟ ಆಯಿತು. ಇವಾಗ ಬಿಲ್ನು ಕೊಡಾಕತ್ತಾರಲ್ಲಿ. ಸೊ ಟೇಸ್ಟ್ ಅಂತೂ ನಿಯಾಜ್ ಒಳಗೆ ಮಸ್ತ್ ಇತ್ತು. ಅದು ಸ್ಟಾರ್ಟರ್ ಅಂತೂ ಇನ್ನೂ ಸಖತ್ತಾಗಿ ಟೇಸ್ಟ್ ಇತ್ತು ಅಂತ ಹೇಳ್ಬೋದು. ನೀವು ಯಾರೇ ಹೋದ್ರಲ್ಲಿ ಟ್ರೈ ಮಾಡ್ರಿ ಅದನ್ನು ಖಂಡಿತವಾಗ್ಲೂ. ಬಾಯ್ ಬಾಯ್ ವಿರಾಜ್, ಹಾಯ್ ಕರ್. ಬಾಯ್ ಬಾಯ್, ಹಾಯ್ ಅಲ್ಲ ಬಾಯ್. ಹಾಂ. ಈಗ ನೋಡ್ರಿ, ಎಲ್ಲರೂ ಊಟ ಮುಗಿಸಿ ನಮ್ಮ ನಮ್ಮ ಮನೆಗೆ ಹೊಂಟ್ವಿ. ಆ ಕಡೆ ಜ್ಯೋತಿ, ವೇದ, ನಮ್ಮ ಇದ್ನವ್ರು ಅವ್ರು ಹೊಂಟಾರೆ. ಈ ಕಡೆ ನಾವಿಬ್ಬರು ನಮ್ಮ ಮನೆಗೆ ಹೊಂಟೀವಿ. ಇವತ್ತು ಎಲ್ಲರೂ ಔಟಿಂಗ್ನ ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿ. ಭಾಳ ದಿನ ಆದಮೇಲೆ ಹೊರಗಡೆ ಬಂದಿದ್ವಿ ಶಾಪಿಂಗ್. ಆ್ಯಕ್ಚುಲಿ ನಾವು ಜ್ಯೋತಿ ನಾವು ಜಾಸ್ತಿ ಹೋಗಂಗಿಲ್ಲ ಶಾಪಿಂಗ್. ಈಗ ಟ್ರಿಪ್ಪಿಗೆ ಹೋಗೋದೈತೆ ಅಂತೇಳಿ ಇಬ್ಬರು ಸೇರಿ ಹೊಂಟೀವಿ. ಸೊ ಎಲ್ಲನೂ ಏನೇನು ಬೇಕಲ್ಲ ತೊಗೊಂಡ್ವಿ. ಇನ್ಮೇಲೆ ಟ್ರಿಪ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಸ್ತ್ ಎಂಜಾಯ್ ಮಾಡೋರದೀವಿ ಎಲ್ಲರೂ ನಾವು ಟ್ರಿಪ್ ಒಳಗೆ. ನೀವು ಅಷ್ಟೇ ವಿಡಿಯೋ ನೋಡಿ ಎಲ್ಲರೂ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೋತೀನಿ. ಅದಕ್ಕಾಗಿ ನೀವು ಕಾಯಲೇಬೇಕು. ನಾವು ಎಲ್ಲಿಗೆ ಹೊಂಟೀವಿ, ಯಾವ ರೀತಿಯಾಗಿ ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ಎಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಫೈನಲ್ ಈಗ ಜ್ಯೋತಿಯವ್ರ ಮನೆಯೂ ಸಮೀಪ ಬತ್ತು. ಅವ್ರ ಮನೆಗೆ ಅವ್ರು ಹೊಂಟಾರ, ನಮ್ಮ ಮನೆಗೆ ನಾವು ಹೋಗ್ತೀವಿ. ಇವತ್ತಿನ ವಿಡಿಯೋ ಮಿನಿ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ, ಶಾಪಿಂಗ್ ವ್ಲಾಗ್. ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಇದೇ ರೀತಿಯಾಗಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ, ವಿಡಿಯೋನ ನೋಡಿರಿ. ಈಗ ಫೈನಲಿ ಮನೆಗೆ ಹೋಗುವಾಗ ಪಾನ್ ತಿಂದೇ ಹೋಗಬೇಕು ಅಂಥೇಳಿ ಪಾನ್ ತೊಗೊಂಬರಕ್ಕೆ ಹೋಗ್ಯಾರ. ಸೊ ಪಾನ್ ತಿಂದು ನಮ್ಮ ಮನೆಗೆ ನಾವು ಹೋದ್ವಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.